ಲಕ್ಷ್ಮಿ ಅಕ್ಕ, ಬಾ ಗೀತಾ, ಬಾಗಿಲು ತೆಗ್ದೇ ಇದೆ, ಒಳಗೆ ಬಾ. ಏನಕ್ಕ ಆರಾಮಾಗಿ ಮನೇಲಿ ಕುತ್ಕೊಬಿಟ್ಟಿದ್ದೀರಾ? ಹೊರಗೆ ನೋಡಿದ್ರೆ ಏನೇನು ನಡೀತಿದೆ ಗೊತ್ತಾ ಅಲ್ಲಿ? ಏ, ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಟಿವಿ ನೋಡೋಣ ಅಂತ ಟಿವಿ ಹಾಕೊಂಡು ಕೂತಿದ್ದೆ. ಪಕ್ಕದ ಬೀದಿ ರಮ್ಯಾ ಮತ್ತು ಅವ್ರ ಅತ್ತೆ ಹೆಂಗೆ ಜಗಳ ಆಡ್ತಿದ್ರು ಗೊತ್ತಾ? ಓ ಹೌದಾ? ಯಾಕೆ, ಏನಾಗಿತ್ತು? ಯಾಕೆ ಜಗಳ ಆಡ್ತಾ ಇದ್ರು? ಏ, ರಮ್ಯಾಗೆ ಅವ್ರ ಅತ್ತೆ ಪಾತ್ರೆ ತೊಳೆದು ಬಾ ಅಂತಂದು ಕರ್ದಿರ್ತಾರೆ ಏನೋ, ಇವಳೇದ್ ಬಂದಿಲ್ಲ ಅಂತ. ಅದಕ್ಕೆ ಪಾತ್ರೆ ಎಲ್ಲ ತೆಗೆದು ಬಿಸಾಕಿ ಬಿಸಾಕಿ ದೊಡ್ಡ ರಂಪಾಟನೆ ಮಾಡ್ತಿದ್ರು ಅತ್ತೆ. ಓ, ಈಗೆಲ್ಲ ಆಯ್ತಾ? ಆಮೇಲೆ ಏನಾಯಿತು? ನೀವು ಅಲ್ಲಿಗೆ ಹೋಗಿದ್ರಾ ಜಗಳ ನೋಡೋಕ್ಕೆ? ನನಗೂ ಒಂದು ಮಾತು ಕರಿಬೇಕಿತ್ತಲ್ವಾ? ಅಕ್ಕ, ನಿನಗೆ ಕೂಗಿ ಕೂಗಿ ಸಾಕಾಯ್ತು, ನೀನೇ ಬರಲಿಲ್ಲ, ಅದಕ್ಕೆ ಬಂದೆ ನಿನಗೆ ಹೇಳಕ್ಕೆ ಅಂತ. ಆಮೇಲೆ ಅತ್ತೆ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇಲ್ಲ ಅವಳು, ಏನು ಮಾತಾಡಲಿಲ್ವಾ? ಅಯ್ಯೋ ಅಕ್ಕ, ಅದನ್ನೇನು ಕೇಳ್ತೀರ? ಅವಳು ಅವ್ರ ಅತ್ತೆ ದೊಡ್ಡವರು ಅಂತಲೂ ನೋಡ್ದೇನೆ ಬಾಯಿ ಬಂದಂಗೆ ಎಲ್ಲ ಬೈದ್ಬಿಟ್ಲು. ಸಾಲದು ಅಂತ ಮಧ್ಯದಲ್ಲಿ ಅವ್ರ ಮಗಳ ವಿಷಯ ಬೇರೆ ಏನೋ ಮಾತಾಡ್ತಾ ಇಲ್ಲಪ್ಪ. ಅಯ್ಯೋ ಹೌದಾ? ಈ ಟಿವಿ ಸೌಂಡಿಂದ ನನಗೇನು ಕೇಳಿಸ್ಲಿಲ್ಲ. ಛೆ, ಇಲ್ಲಾಂದರೆ ನಾನು ಬಂದು ನೋಡ್ಬೋದಾಗಿತ್ತು ಏನು ನಡೀತಿತ್ತು ಅಂತ ಹೇಳಿ. ಅಯ್ಯ, ಅದು ಮಾತ್ರ ಅಲ್ಲ ಅಕ್ಕ, ಅವರತ್ತೆ ಬೈತಿರೋದಕ್ಕೆ ಅವಳು ಅಂದ್ಕೊಂಡ್ಲು, ನನ್ನಿಂದನೇ ಅಲ್ವಾ ನಿಮಗೆಲ್ಲ ಕಷ್ಟ, ನೀವು ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿರಿ, ನನ್ನ ತಾಯಿ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತೀನಂತ ಹೋದ್ಲಪ್ಪ. ಅದೇನು ಮಾಡ್ತಿದ್ದಾಳು? ನಮಗೂ ನಮ್ಮ ಅತ್ತೆ ಎಲ್ಲ ಬೈತಿದ್ರಪ್ಪ. ಇದಕ್ಕೆಲ್ಲ ನನ್ನ ತಾಯಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ವಾ ಏನು? ಅವ್ರು ಎಷ್ಟು ಬೈದ್ರು ಬೈಸ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಿದ್ವಿ. ಇವಳು ಇಷ್ಟಕ್ಕೆಲ್ಲ ತಾಯಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಹೌದು ಅಕ್ಕ, ರಮ್ಯಾ ಪಾಪನೇ ಪಾಪ. ಅವಳಿಗೆ ಬಂದಿರೋ ಕೆಲಸ ಅವಳು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾಳೆ. ಏನೋ ಬೆಳಗ್ಗೆ ಎದ್ದೊಳಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಮಲ್ಕೋತಾಳೆ. ಅದಕ್ಕೆ ಇವರತ್ತೆ ತಾಮ್ ಧೂಮ್ ಅಂತ ಕೊಣೋದ್ರೆ ಬೆಳಗ್ಗೆನೆ ಜಗಳ ತಗೊಂತಾರೆ. ಏನು ಮಾಡೋದು ಬಿಡಕ್ಕ, ಕಂಡವ್ರ ಮನೆ ವಿಷಯ ತಗೊಂಡು ನಾವೇನು ಮಾಡೋಣ ಮತ್ತೆ? ಹೌದು ಬಿಡು, ಅವ್ರಿವ್ರ ಮಾತು ತಗೊಂಡು ನಾವೇನು ಮಾಡೋಣ ಮತ್ತೆ? ಏನು ಮಾಡಿದ್ದೆ ಅಡುಗೆ ಬೆಳಗ್ಗೆ? ಅನ್ನ ಸಾಂಬಾರು ಮಾಡಿ ಸ್ವಲ್ಪ ಪಲ್ಯ ಮಾಡಿದ್ದೆ ಅಕ್ಕ. ಹಾಗೆ ಅವ್ರಿಗೂ ಹಾಕೊಟ್ಬಿಟ್ಟು ಮಕ್ಳಿಗೂ ಹಾಕೊಟ್ಬಿಟ್ಟು ನಾನು ತಿನ್ನೋಣ ಅಂದ್ಕೊಂಡೆ. ಅದು ತಿಳಿ ಸಾರು ಮಾಡಿದ್ನಲ್ಲ, ಸರಿ ನಿಮ್ಮ ಹತ್ರ ಬಂದ್ಬಿಟ್ಟು ಸ್ವಲ್ಪ ಸಾರು ಇಸ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ ಗೀತಾ, ಇವತ್ತು ನಾನು ಸಾರು ಏನು ಮಾಡಿಲ್ಲ. ನಿನ್ನೆ ಹುಳ್ಳಿಕಾಳು ಸಾರು ಮಾಡಿದ್ನಲ್ಲ, ಅದೇ ಇತ್ತು ಸ್ವಲ್ಪ. ಮಕ್ಳಿಗೆ ಮಾತ್ರ ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಟೆ, ಅವ್ರಿಗಷ್ಟೇ. ಇವಾಗ ಸ್ವಲ್ಪ ಹುಳ್ಳಿಕಾಳು ಸಾರಿದೆ ಅಷ್ಟೇ ಗೀತಾ.
ಹೌದಾ ಅಕ್ಕ, ಸರಿ ಆಯಿತು, ನಾನು ಬರ್ತೀನಿ. ಅಯ್ಯೋ, ಇಲ್ಲಿ ಇಷ್ಟೊತ್ತಂಡ ಮಾತಾಡ್ಕೊಂಡಿರೋ ಬದಲು ಅಲ್ಲಿ ವನಜ ಮನೆಗೆ ಹೋಗಿದ್ದಾದ್ರು ಮೀನು ಸಾರು ಮಾಡಿದ್ಲಂತೆ, ಅವಳ ಹತ್ರ ಇಸ್ಕೊಂಡು ಬರ್ಬೋದಾಗಿತ್ತು. ಬಂದ್ಬಿಟ್ಲಿ ಇಲ್ಲಿ ಸಾಂಬಾರು ಕೊಡಿ ಅಕ್ಕ, ಅದು ಕೊಡಿ ಇದು ಕೊಡಿ ಅಂದ್ಕೊಂಡು. ಹೋದ ವಾರ ಕೊಟ್ಟಿರೋ ಪಾತ್ರೆನೇ ಇನ್ನೂ ಕೊಟ್ಟಿಲ್ಲ, ಇವಾಗ ಬಂದ್ಬಿಟ್ಲು.